ಟಗರು ಸಾಕಾಣಿಕೆ ಮಾಡ್ರಿ, ಲಾಭ ಐತಿ. ಲಾಭಕ್ಕೋಸ್ಕರ ಜಾಸ್ತಿ ಮಾಡಕ್ ಹೋಗ್ಬೇಡ್ರಿ.
ನಮಸ್ಕಾರ ಎಲ್ಲಾರ್ಗು, ಆರಾಮಿದ್ದೀರಿ ಎಲ್ಲಾರು? ನಾವು ಆರಾಮಿದ್ದೇವೆ ನೋಡ್ರಿ. ಊರಿಗೆ ಬಂದಿದ್ದು 2 ದಿನ ಆತು. ಯಾಕೋ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಧೈರ್ಯ ಆಗ್ಲಿಲ್ಲ ವಿಡಿಯೋ ಮಾಡಕ. ಅತ್ತೆ ಮಾವರು ಊರಿಗೆ ಹೋಗ್ಯಾರ, ನಾವ್ ಮಾಡತ್ತು. ಅವರು ಅದ ಮಾವರು ಸ್ವಲ್ಪ ಟಗರ ನೋಡ್ಬೇಕಂತ ಹೇಳಿ ಹೋಗಿದಾರ್ರಿ. ಮತ್ತ ನಮ್ಮ ಅತ್ತೆಯವರು ಪಂಡ್ರಾಪುರಕ್ ಹೋಗ್ತಾನೆ ಅಂತ ಹೇಳಿ ಹೋಗಿದಾರು. ಮತ್ ನಾವ್ ಅದು ಈಗ ಹೋಗ್ರಿ ಅಂದು ಸೊಳ. ಮತ್ತ ಅವ್ರ ಇವ್ರ ಇದ್ದಾಗ ಕೆಲ್ಸ ಆಗಂಗಿಲ್ಲ ಅಂತ ಹೇಳಿ ನಾವ್ ಮನ್ಯಾಗ ಇರ್ತು, ನೀವ್ ಹೋಗ್ಬರ್ರಿ ಅನ್ನೋಣ ಹೋಗಿದಾರು. ಇವ್ ನೋಡ, ಅಲ್ಲೂ ನಿಲ್ವಲ್ಲ ಇಲ್ಲೂ ನಿಲ್ವಲ್ಲ. ತಳಗ್ ಬಿಡ್ಲಿ ನಿನ್ಗ ಇಲ್ಲಿ ಇಸಿ ತಿಂತಿ ನೋಡಲಿ. ಅಲ್ಲಿ ನೋಡ, ಚಾಕ್ಲೇಟ್ ನೋಡಲಿ, ಚಾಕ್ಲೇಟ್
ಇಷ್ಟೈತೆ ಮಗನ ತಳಗ ಇಷ್ಟೈತೆ ಗೊಬ್ಬರ.
ಚಾಕ್ಲೇಟ್.
ಇವಾಗ ಟಗರ್ ನಾವು ಟಗರ್ ಸಾಕಾಣಿಕೆ ಮಾಡುದ್ರಿ. ನಮ್ಮ ಅಪ್ಪ ಸಂತಿ ಹೋಗಿದಾರು, ಅದಕ್ಕೆ ನಾವ ಮೇವು ಹಾಕ್ಬೇಕಾಗಿತ್ತು. ಈಗ ನಮ್ಮ ಅಪ್ಪ ಹೇಳಾನು 8:30 9ಕ್ಕೆ ಮೇವು ಹಾಕ್ರಿ ಅದಕ್ಕೆ ಅಂತೇಳಿ ಸೈಲೇಜ್ ಹಾಕನ್ ನಾನು. ಅದಕ್ಕೆ ಮೇವು ಹಾಕತ್ತು. ಬರ್ರಿ ನಮ್ ಟಗರ್ ಸಡ್ಡು ನಿಮ್ಗ ತೋರಿಸ್ತೀವಿ ಹೆಂಗೈತೆ ಅಂತೇಳಿ. ಕುರಿ ಸಾಕಾಣಿಕೆ ಮಾಡತ್ತೀವಿ. ಇದ್ ನಮ್ಮ ಕುರಿ ಸಡ್ಡು ನೋಡ್ರಿ ಇದ ನೋಡ್ರಿ, ಇಲ್ಲಿಂದ ಈ ಮರಿಗೊಳ್ರಿ ಹೈಟೆಕ್ ಇರೋಳಗ ಹೈಟೆಕ್ ಮಾಡ್ಕೊಂಡು ಒಟ್ಟ ಒಂದ್ ಖರ್ಚ ಸ್ವಲ್ಪ 1 ಲಕ್ಷ ಖರ್ಚಾಗೈತಿ.
ಚಿನ್ನೋ
ಹಂಗ ನಾರ್ಮಲ್ ಇದ್ದು ತೊಳಗ ಈಗ ಸ್ವಲ್ಪ ಹಂಗ ಇದಿಲ್ಲಂದ್ರು 1.5-2 ವರ್ಷ ಆಯ್ತು ನಾವ್ ಮಾಡಾಕತ್ತ. ಕಂಪಲ್ಸರಿ ಮಾಡ್ಕೋತದಾರ ನಮ್ಮ ಅಪ್ಪಾರ್ರಿ. ಕೆಳಗ ಗೊಬ್ಬರ ಬಿದ್ದೈತದ, ಆರಾಮ್ ಸಿಂಪಲ್ ಸೆಡ್ ಮಾಡ್ಕೊಂಡಿರೋ ಒಂದ್ ಲೆಕ್ಕದಾಗ.
ಒಂದ್ 60 ಮಡಿ ಹಿಡಿತಾವ.
ಮ್ಯಾಲ ಹೊಟ್ಟ ಇಡಾಕ ಹೊಟ್ಟೈತಿ, ಹೊಟ್ಟು ಮಾರ್ತಾರ ನಮ್ಮ ಅಪ್ಪಾರ ಅವ್ರ. ತೊಗರಿ ಹೊಟ್ಟ, ಹೆಸರು ಹೊಟ್ಟ, ಗೊಂಜಾಳ ಹೊಟ್ಟ ಏನೇನೋ ಇಟ್ಕೋತಾರ ಅವ್ರ. ಈ ಸುಮ್ಮ ಅವ್ರ ಇದು ನಾವು ರಜೆ ಬಂದೇವನ ಅಲ್ಲಿ ಪಾಪ ಅವ್ರು ಸ್ವಲ್ಪ ಕೆಲ್ಸ ಐತಿ ಹೋಗಿದಾರ ನಮ್ಮನ್ನ ಇಲ್ಲ ಮನ್ಯಾಗ ಬಿಟ್ಟ.
ಇಲ್ಲಿ ನೋಡ್ರಿ, ಇಲ್ಲಿ
ಅಯ್ಯ ಗಂಡು ಹಿಡ್ಕಪ್ ಟಚ್ ಮಾಡದ್ನ, ಟಚ್ ಮಾಡ ಮಗನ ಪಾಪ, ಟಾಟಾ ಟಚ್ ಮಾಡ ಬಂದ ಮುಟ್ಟ ಪಾಪ ಪಾಪ ಮಗನ.
ಅವ್ ಟಚ್ ಮಾಡತ್ತಾರ, ನಾವ್ ಹಿಂದ್ ಹೊಂಟಾವ. ಈ ಕಡೆ ಈ ಕಡೆ.
ಬರೀ ಇವಾಗ ಸೈಲೇಜ್ ಮೇವ್ ಹಾಕುನು ನೋಡ್ರಿ. ಹೇಳಿದ ನೋಡ, ಎರಡು ಶಾಣೆ ಕೈ ಹಚ್ಚಪದಕ, ಕೈ ಹಚ್ಚದಕ ಟಾಟಾ ಮುಟ್ಟದ ಶಂಭು ಶಂಭು ಮುಟ್ಟ ಶಂಭು.
ಹಾ, ಕೈ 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 ಕೈ. ಕುಡಿಯಂಗಿಲ್ಲ ಮತ್ತೆ. ಹಾ, ಜಂಬೋ ಜಂಬೋ.
ಏ ಶಿಶಿ ಏ ಬೈ ಹಿಡ್ಕೋರ್ ಮೇವ್ ಹಾಕ್ತನ, ನೀವಂತೂ ಮೇವ್ ಹಾಕಂಗಿಲ್ಲ.
ಎಷ್ಟೆಷ್ಟ್ ಹಾಕಾವ್ರ?
ಇದು ಇತರ ಬುಟ್ಟಿ ಅಲ್ಲ ಅನ್ಸೈತಿ ನನಗಿದ.
ಅದ ಬುಟ್ಟಿಲೆ ಹಾಕತ್ ಹೇಳಿದಾರ ಅವ್ರ.
ಇದ ಬುಟ್ಟಿಲ್ಲ ಹಾಕಂದ್ರ
ಎಷ್ಟೆಷ್ಟ್ ಹಾಕಾವ್ರ?
ಎರಡೆರಡು ಬುಟ್ಟಿ ಹಾಕು, ಎರಡೆರಡ ಮೂರು ಬುಟ್ಟಿ ಹಾಕೊಂಡ್ಲ ಹೊಡಿ ತುಂಬ ತಿನ್ಲೆ.
ಇಲ್ಲಿ ಈಚಿಕ್ 3 ಹಾಕತ್ ಹೇಳ್ಯಾರ, ಇಲ್ಲಿ 3 ಹಾಕತ್ ಹೇಳ್ಯಾರ, ಈ ಕಡೆ 2 ಹಾಕತ್ ಹೇಳ್ಯಾರ.
ಹೆಚ್ಚಿಗೆ ಮೂರ.
ಅದ್ ಸ್ವಚ್ಛ ಮಾಡ್ಬೇಕ ನೋಡ್ರಿ ಮೊದಲ.
ಹಾ ಸ್ವಚ್ಛ ಮಾಡ್ಬೇಕಣ. ಇನ್ನೊಂದ್ ಸ್ವಲ್ಪ ಸ್ವಲ್ಪ ಐತ್ಲ ಅರಿಬಿ ಅರಿಬಿಲ್ ಐತದ ಸ್ವಚ್ಛ ಮಾಡೋದ ಅರಿಬಿ
ಯಾವ ನಂಗೂ ಗೊತ್ತಿಲ್ಲ ಅವ್ರ ಬಿ ಇದು ಐತೆ. ಆಮೇಲೆ ಒಡ್ನಿ
ಇದ
ಸ್ವಚ್ಛ ಐತಿ ಅದ ಬೇಡ.
ಸ್ವಚ್ಛ ಐತಿ ಇದಲ್ಲ. ಇಲ್ಲಿ ಹಿಂದೈತಿ ಇದ ಆಮೇಲೆ ಇದು ಹಾಕೋತಾನ ಪಪ್ಪ ಮತ್ತ.
ಏ ಅದಲೇ
ಇದ ವರ್ಷದೈತೋ ಇಲ್ಲ ಐತಿ ನೋಡಿ ಅಲ್ಲೋ.
ಯಾಮಲೆ ಯಾವಾಗಿಂದ ತೆಗಿಯತ್ರಿ. ನಮ್ಮ ಅಣ್ಣಾರ್ ಬರತ್ತಾರ ನೋಡ್ರಿ, ಅಲ್ಲಿ ಹೊರಗಿಂದ ನೋಡತ್ತಾರ್ರಿ.
ಪರ್ಸು ಪರ್ಸು ಕುಳ್ಳೂರ್. ಹಾ ಅಜ್ಜ ಸಂತ ಹೋಗ್ಯಾರ. ಈ ಕಡೆ ಬಾ ಕಾಣಲ್ಲ ಪಾಪ ಮಂದಿಗಟ. ನಮ್ ಟಗರ್ ಚಾನಲ್ ಇತ್ತು ಗೊತ್ತಾಗ್ಬೇಕಲ್ಲ.
ಮೊದಲ ಸ್ವಚ್ಛ ಮಾಡ್ಬೇಕು ದವನಿ, ಆಮೇಲೆ ಮೇವ್ ಹಾಕ್ಬೇಕು.
ಪಾಪ ಎಲ್ಲಾ ಹದಿಕಾಯತಾವ, ಹಸು ಆಗೈತಾವ.
ಇಲ್ಲ ಅಜ್ಜ ಬಡಿತಾನ ಎಲ್ಲಾರು. ಇನ್ನ ಕಡೆ ಮೂಲ್ಯಾಗ ಹೋಯ್ತಿರ್ತನ ಇಲ್ಲೇ.
ಮತ್ತಿಡ್ರಿ.
ಸ್ವಚ್ಛ ಆತು ದವನಿ. ಇಲ್ಲಿ ಮುಯ್ಚಡಿ ಇಲ್ಲದ
ಆಚೆ ಕಡೆಯಿಂದ ಮಾಡ್ರಿ.
ಇಲ್ಲಿದು ಮಾಡ್ಬೇಕಲ್ಲ. ಟಗರುಗಳ ಇವಾಗ 60 ಟಗರ್ದಾವ್ರಿ.
ಕೋಳಿ ನೋಡ್ರಿ, ಕೋಳಿ ಕೋಳಿ ಈಗ ಸ್ವಲ್ಪ ಕಡಿಮೆ ಮಾಡ್ಯಾವು ಎಲ್ಲಾ. ಹೊಟ್ಟಿನ ಚೀಲ ಇದು ಹರಾತಾವ ನನ್ನ. ಅಲ್ಲೊಂದ್ ಹುಂಜ ಐತಿ, ಇಲ್ಲಿ ಒಂದ್ ಕೋಳಿ, ಇದೊಂದ್ ಕೋಳಿ, ಮೂರ್ ಅದಾವ್. ಇನ್ನ ಬಾಳ ಇದ್ದು, 50-60 ಕೋಳಿ ಇದ್ದು, ಎಲ್ಲಾ ಕೊಟ್ಟ ಚೀಲ ಕಡ್ಯಾನ ಮಾರ್ಬಿಟ್ಟಿದಾರ.
ಟಗರ್ ಸಾಕಾಣಿಕೆ ಯಾರ ಮಾಡು ಇಂಟ್ರೆಸ್ಟ್ ಐತಿ ನಮ್ ಚಾನಲ್ ಫಾಲೋ ಮಾಡ್ರಿ, ನಾವ ವಿಡಿಯೋ ಮಾಡ್ಕೋತಿರ್ತೀವಿ.
ಇಲ್ಲಿ ನೋಡ್ರಿ ಗೊಬ್ಬರ ಹೆಂಗಾಗೈತಿ ಇದೆಲ್ಲ.
ಇನ್ನೊಂದ್ ಈ ಕಡೆ ತೋರ್ಸ, ಇನ್ನೊಂದ್ ಮಾತು ಹೇಳ್ಬೇಕು ಅವ್ರಿಗೆ ಎಲ್ಲರಿಗೂ. ಯಾರ ಕುರಿ ಸಾಕಾಣಿಕೆ ಟಗರ್ ಸಾಕಾಣಿಕೆ ಮಾಡ್ಬೇಕು ಅನ್ಕೊಂಡಿದಿರಿ, ನಮ್ಮದು ಇನ್ನೊಂದ್ ಚಾನಲ್ ಐತಿ ಸೈನಿಕ ಟಗರು ಸಾಕಾಣಿಕೆ ಕೇಂದ್ರ ಅಂತೇಳಿ, ಅದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ತರ ನಾವು ಹೊಟ್ಟು ಮಾರೋದಾಗ್ಲಿ, ಟಗರುಗಳು ಯಾವ ರೀತಿ ಬೆಳವಣಿಗೆ ಮಾಡಬೇಕು ಯಾವ ರೀತಿ ನಮ್ಮ ಅಪ್ಪಾರೆಲ್ಲ ವಿಡಿಯೋ ಹಾಕಿದಾರ ಅದ್ರಾಗ, ಅದನ್ನ ನೀವು ಫಾಲೋ ಮಾಡ್ಕೊರಿ. ನಡಿ ಮೇವ್ ಹಾಕು ನಡಿ ಪಾಪ ಸುದ್ದಾವಲ್ಲ ಅವು. ಇನ್ನೊಂದ್ ಸ್ವಲ್ಪ ಮುಂದ್ ಬಾ. ಇದ್ ನೋಡ್ರಿ ಸೈಲೇಜ, ಸೈಲೇಜ್ ಹಾಕತ್ತು ಒನ್ ಟೈಮ್ ಸೈಲೇಜ್ ಹಾಕ್ತಾರು, 2-3 ಟೈಮ್ ಒಣ ಮೇವು ಬೇರೆ ಐತಿ, ತೊಗರಿ ಹೊಟ್ಟ, ಹೆಸರು ಹೊಟ್ಟ, ಜೋಳದ ಸೊರಗ, ಮತ್ತ್ ಸಂಜಿಕ ಕಾಳು ಹಾಕ್ತಾರ, ಗೋಧಿ, ಅಕ್ಕಿ ಇದನ್ನೆಲ್ಲ ಹಾಕಿ ಸಂಜಿಕ್ ಹಾಕಿಬಿಡ್ತಾರು. ಯಾರ ರೈತರ ಮಾಡೋರಿದ್ರ ಮಾಡ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಚಾನಲ್ ಹೆಸರು ಹೇಳಿನಿ, ಅದರ ಲಿಂಕು ಇದ್ರ ವಿಡಿಯೋ ಕೆಳಗೆ ಕೊಟ್ಟಿರ್ತೀವಿ, ಅದ್ ನೋಡ್ಕೋಬೇಕು, ನೋಡ್ಕೋರಿ.
ತಿನ್ನಾಕತ್ತ ನೋಡ್ರಿ.
ಭಾಳ ಉಡಾಳ್ದ ಮರ,
ಪಾಪ ಹಸುವಾಗೈತಿ.
ಒಟ್ಟ ಮೇವ್ ಹಾಕಾಕ್ ಬಿಡಂಗಿಲ್ಲ. ಗಪ್ಪ ಗಪ್ಪ
ಫೇವ್ರೇಟ್ ನಾಷ್ಟಾ ಅವ್ರದ್ದು ಇದು.
ಎರಡು ಬುಟ್ಟಿ ಹಾಕಂದ್ರ ಏನ್ ಹೇಳ್ಯಾರನ?
ಅಲ್ಲ ಇಲ್ಲಿ ಈ ಮೂರಾತ ಹಾಕತ್ತ ಯಾರು, ಆಚೆ ಕಡೆ ಅಡ್ಡ.
ಇಲ್ಲಿ ಮೂರ ಹಚ್ಚಕ್ ಎರಡ
ಮತ್ ತುಂಬ ತುಂಬ ತುಗರ್ಲೆ ಬುಟ್ಟಿ ಹೆಂಗ್ ತಗೋತ್ರಿ ನೀವ?
ಬುಟ್ಟಿ ಸಣ್ಣದೈತಿ,
ಬುಟ್ಟಿ ಸಣ್ಣದಿರತಕ ಬುಟ್ಟಿ ತುಂಬ ತಗೋರಿ ಅಂತ ಹೇಳತೀನಿ.
ಭಾರಿ ವಾಸ ಬರ ಐತಿ, ಬೆಲ್ಲದ ವಾಸ ಬರ ಐತಿ ಸೈಲೇಜ್. ಬೆಲ್ಲ ಸೈಲೇಜ್ ಮಾಡ್ಬೇಕ್ರೆ ಬೆಲ್ಲ ಹಾಕ್ತಾರ, ಬೆಲ್ಲ ಉಪ್ಪ ಹಾಕಿ ಇದನ್ನೆಲ್ಲ ಮಷಿನ್ದಾಗ ಹಾಕಿ ಅಕ್ಕಿ ಎಲ್ಲ ಹಾಕಿ ಎಣ್ಣೆ ಅಕ್ಕಿ ಅತ್ತ.
ಬೆಲ್ಲ ಹಾಕ್ತಾರನ ಅದ್ರೊಳಗ? ಅಕ್ಕಿ ಅಕ್ಕಿನೂ ಹಾಕ್ತಾರ? ಹಾಕಿ ಏನ್ ಹಾಕಿ?
ಕೋಳಿ ಹೆಂಗ್ ಜಿಗಾತ ನೋಡ್ರಿ, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ.
ಈ ಕಡೆ ಮೂರ್ ಆಚೆಗೆ ಎರಡ್ ಯಾಕೆ ಆಚೆ ಕಡಿಮೆ ಅವು?
ಏನೋ ಪಕ್ಕೇಣಿ ಹಂಗ ಹೇಳ್ಯಾರು, ಹಂಗ ಗೊತ್ತಿಲ್ಲ.
ಎರಡ್ ಅದು ಇನ್ನೊಂದ ಇನ್ನ ಒಂದು.
ನಿನ್ನೆ ಇದು ಶೈಲೇಶ್ ತಗೋ ಹೋಗಾಕ ಬಂದಿರೋ ಒಬ್ರು ಇದು ಮಾರಾತೈತಿ ಇಲ್ಲಿ.
ಸೈಲೇಜು ಮಾರ್ತಾರ, ಯಾರಿಗ್ ಬೇಕಾದ್ರ ಹೇಳ್ರಿ, ಕಾಮೆಂಟ್ ಹಾಕ್ರಿ.
ಎಲ್ಲಾ ಫುಲ್ ಹೊಟ್ಟಿಗೆ ಫುಲ್ ಡಿಮಾಂಡ್ ಐತಿ. ನಮ್ ಕಡೆ ಸ್ಟಾಕ್ ಮಾಡಾಕ ಜಾಗಿಲ್ಲ. ನಮ್ ಮಾವಾರ್ದ ನೋಡಿ ಎಷ್ಟೋ ಜನ ಟಗರ್ ಸಾಕಕ್ ಚಾಲೂ ಮಾಡಿದಾರ.
ಅವ ಯಾಕಳತನ ಇಲ್ಲಿ ಯಾಕೆ ಟಗರ್ ಮರಿ ಹಾಕ್ ಮಗನ ಅವ್ನು ಹಾಕಿಲ್, ಟಗರ್ ಮರಿ ಹಾಕಿಲ್, ಹಾಕ್ಲಿ ಹಾಕಿಲ್ಲ, ಇದ್ರ ದವಣೆ ಹಾಕೊಂಡ್
ಹಾಕ್ರಿ ಅಲ್ಲ.
ಹಾ ಆತೆಲ್ಲ ಎಲ್ಲ ಹಾಕಿದು ಎಲ್ಲ ತಿನ್ನತ್ತಾವ ಪಾಪ,
ಮುಗೀತು. ಎಲ್ಲಾ ತಿನ್ನತಾವ ನೋಡ್ರಿ.
ಎಲ್ಲ ಗಚ್ಚಿ ತಿಂತಾವೇನ. ಒಂಥರ ದಿನ ಮನಿ ಪಗಾರ ನಡೆಸ್ತೈತಿ, ಅಲ್ಲಿ ದುಡಿಯಾಕ ಹೋಗಿತ್ತನು ಇದು ಚಲೋ. ಅದಕ್ಕೆ ಆ ಉದ್ದೇಶದಿಂದ ನಮ್ಮ ಅಪ್ಪಾರ ಕೆಲಸ ಮಾಡ್ತಾರೆ. ಇದಕ್ಕ 2 ವರ್ಷ ಆಗ್ ಬಂತ, 2 ವರ್ಷ ಬತ್ತು. ಇಲ್ಲ ಒಂದ್ 10ರಿಂದ 12 ಬೀಡ್ ಅದು ಎಲ್ಲಾ ಚಲೋ ರಿಸಲ್ಟ್ ಬಂದೈತಿ. ಬಟ್ ಮಾಡ್ರಿ ಒಮ್ಮೆ ನಮ್ಮ ಹಂಗ ಟಗರುಗಳೆಲ್ಲ ನಿಮಗ ತೋರಿಸ್ತಾನ, ಬರ್ರಿ ನೋಡುನು.